ನೀವು ಮಾಡ್ತಿರೋ ಕೆಲಸ ತುಂಬ ಅದ್ಭುತವಾದದ್ದು. ಕೇವಲ 2% of the world population ಈ ಥರ ಸಾಧನೆ ಮಾಡೋಕ್ಕೆ ಸಾಧ್ಯ. ನಿಮ್ಮ ಹಾಗೆ ನಾವು ಸಾಧನೆ ಮಾಡಬೇಕಂದ್ರೆ ಸಾಂಸಾರಿಕ ಜೀವನದಲ್ಲಿ ಇದ್ದುಕೊಂಡು ಈ ಸಾಧನೆ ಸಾಧ್ಯನಾ?
ಸಂಸಾರದಿಂದ ಬಿಟ್ಟು ಓಡೋಗೋದು ಅಂತ ಇಲ್ಲ, ಸಂಸಾರದಲ್ಲಿ ಇರಬೇಕು, ಇದ್ದು ಜಯಿಸಬೇಕು. ನಿಮ್ಮಿಂದ ಎಷ್ಟಾಗತ್ತೋ ಅಷ್ಟು ನೀವು ಸೇವೆ ಮಾಡ್ಕೋತಾ ಬನ್ನಿ. ನಮ್ಮ ಸಂಸಾರ ತೀರಾ ದೊಡ್ಡದು, ಆದ್ದರಿಂದ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಿರ್ತದೆ. ನಮ್ಗೆ ಎಲ್ಲೇ ಏನಾದರೂ ನಮಗೆ ಬಂದ್ಬಿಡುತ್ತೆ ಇಲ್ಲಿ ಕಾಲ್ ನೋಡಿ, ಇವತ್ತು ಅಲ್ಲೆಲ್ಲೋ ಏನೋ ಆಯಿತು ಮಲೇಷ್ಯಾದಲ್ಲಿ, ಚೈನಾದಲ್ಲಿ, ಜನ ನಮಗೆ ಕಾಲ್ ಮಾಡಿ ಕೇಳ್ತಾರೆ.
ಈಗ ಇದ್ರ ಮೇಲೆ ಇಂಟ್ರೆಸ್ಟ್ ಇರಲ್ಲ ಕೆಲವರಿಗೆ, ಆಧ್ಯಾತ್ಮದ ಬಗ್ಗೆ ಅಥವಾ ದೇವರ ಮೇಲೆ. ಸೊ ಇಂಥವ್ರನ್ನ ನಾವು ಚೇಂಜ್ ಮಾಡೋಕ್ಕೆ ಸಾಧ್ಯನಾ?
ತೊಂದರೆ ಇಲ್ಲ, ಅವ್ರಿಗೆ ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲದೆ ಬೇಡ ಬಾಪ, ನೀನು ಆರೋಗ್ಯ ನೋಡ್ಕೊಳ್ಳಿಕ್ಕೆ ಬಂತ ಭಸ್ತ್ರಿಕಾ ಮಾಡಿ, ಧ್ಯಾನ ಮಾಡಿ, ಯೋಗ ಮಾಡಿದರೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ಒಂದ್ಸಲ ನಂಬಿಕೊಂಡೆ ಆಮೇಲೆ ಮಾಡಬೇಕು ಅಂತಿಲ್ಲ. ನಮ್ಮಲ್ಲಿ ನಂಬಿಕೆ ಇಲ್ಲದೆ ಇರೋರೆಲ್ಲ ಬಂದು ಮಾಡ್ತಾರೆ, ಆಮೇಲೆ ಅವ್ರಿಗೆ ಅನುಭವಕ್ಕೆ ಬರ್ತದೆ. ಒಲವೇ ದೇವರು ಅನ್ನೋದು. ಒಲವು ಯಾರಿಗೆ ಬೇಡಮ್ಮ? ಎಲ್ಲರೂ ಒಲವಿನಲ್ಲಿ ನಂಬಿಕೆ ಇಟ್ಟೇ ಇರ್ತಾರೆ, ಹೌದೋ ಅಲ್ಲೋ? ಬೇರೆಯವ್ರಿಗೆ ಒಲವು ಇಲ್ಲದಿದ್ರು ಅವರ ಮೇಲೆ ಅವ್ರಿಗೆ ಒಲವಿದ್ದೇ ಇರ್ತದೆ. ಆ ಒಲವೇ ದೇವರು ಅನ್ಬೇಕಾದ್ರೆ ಆ ಒಲವನ್ನು ಏನು ಅಂತ ಒಳಗಡೆ ಅನುಭವ ಮಾಡ್ಕೊಳ್ಳೋದು ಒಂದು ಕಲೆ. ಅದಕ್ಕೆ ನಾವು ಇಲ್ಲಿ ಬನ್ನಿ, ನಿಮಗೆ ಅದಾಗತ್ತೆ ಇದಾಗತ್ತೆ ಅನ್ಬೋದು. ನೀವು ಎಂಥವ್ರಾಗಿದ್ರು ನಂಬಿಕೆ ಇಲ್ದಿದ್ರೂ ಪರವಾಗಿಲ್ಲ, ಬನ್ನಿ, ನೀವು ಧ್ಯಾನ ಮಾಡಿ, ನಿಮಗೆ ಒಂದು ಅನುಭವ ಬರ್ತದೆ.